ಓಕೆ, ಈ ಕೆಟ್ಟದಾಗಿ ಕಮೆಂಟ್ ಮಾಡೋರ್ ಬಗ್ಗೆನೇ ಸಾಂಗ್ ಇದೆ ಇದು.
ಓಕೆ ಅಣ್ಣ,
ಆ ಸಾಂಗ್ ಅಂದ್ರೆ ಕಮೆಂಟ್ ಮಾಡೋರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈತ ಒಳ್ಳೇದಾಗಲಿ ಅವ್ರಿಗೆಲ್ಲರಿಗೂ, ಚೆನ್ನಾಗಿಟ್ಟಿರಲಿ ದೇವರು. ನಾವು ತಲೆ ಕೆಡ್ಸ್ಕೊಂಬಾರ್ದು ಅಂಥವ್ರಿಗೆಲ್ಲ ಅಂತ. ನಾವು ಪಾಯಿಂಟ್ ಮಾಡಿ ಒಬ್ರ ಬಗ್ಗೆ ಹೇಳ್ದಾಗ ಅದು ಹೈಲೈಟ್ ಆಗುತ್ತೆ. ಇವಾಗ ನೀವುಗಳೇ ನಮ್ಮನ್ನ ತೋರಿಸಿದಾಗ ನಾವು ಹೆಂಗೆ ಹೈಲೈಟ್ ಆಗ್ತೀವಿ, ಅದೇ ರೀತಿ ನಾವು ಒಂದು ಕಮೆಂಟ್ನ ಈ ಥರ ಈ ಥರ ಮಾಡಿದ್ದಾರೆ, ಇಲ್ಲ ಈ ಥರ ಬರ್ದಿದ್ದಾರೆ ಅಂತ ನಾವು ಅದನ್ನು ಹೈಲೈಟ್ ಮಾಡಿ ಹೇಳಿದಾಗ ಅದು ತುಂಬ ದೊಡ್ಡದಾಗುತ್ತೆ. ಅಂಥವ್ರನ್ನ ನಾವು ದೊಡ್ಡವ್ರು ಮಾಡೋದೇ ಬೇಡ. ಅವ್ರು ಯಾವ ಸ್ಥಾನದಲ್ಲಿದ್ದಾರೋ ಅದೇ ಸ್ಥಾನದಲ್ಲಿ ಅವ್ರು ಇರಲಿ, ನಾವು ಯಾವ ಸ್ಥಾನದಲ್ಲಿದ್ದೀವೋ ನಾವು ಅದೇ ಸ್ಥಾನದಲ್ಲಿ ನಾವಿರ್ತೀವಿ.
ಸರ್, ಸ್ಟೇಜ್ ಮೇಲೆ ಒಂದು ಮಾತು ಹೇಳ್ತೀರಾ, ನಾನು ಕಮೆಂಟ್ನ ತುಂಬ ಇಷ್ಟಪಡ್ತೀನಿ ಆ್ಯಂಡ್ ಎಂಜಾಯ್ ಮಾಡ್ತೀನಿ ಅಂತ.
ಹಾಂ ಅಣ್ಣ, ಎಸ್, 100%.
ಯಾವ ಥರ ಎಂಜಾಯ್ಮೆಂಟ್ ಮಾಡ್ತೀರಾ?
ಯಾಕಣ್ಣ ತಲೆ ಕೆಡ್ಸ್ಕೊಬೇಕು? ನಾನು ದುಡಿತಾ ಇರೋದು, ನಾನು ತಿಂತಾ ಇರೋದು, ನಾನು ಸಂಪಾದನೆ ಮಾಡ್ತಿರೋದು, ನನ್ನ ಮನೆ ನಾನು ಸಾಕ್ತಾ ಇರೋದು. ಪಕ್ಕದ ಮನೆಯವ್ನು ಸಾಕ್ತಿದ್ದಾನ? ಇಲ್ಲ ಪಕ್ಕದ ಮನೆಯವ್ರು ಸಾಕ್ತಿದ್ದಾರೆ? ಇಲ್ಲ ತಾನೇ. ಯಾಕೆ ತಲೆ ಕೆಡ್ಸ್ಕೊಬೇಕು? ನಮ್ಮಪ್ಪ ನನ್ನ ಇಲ್ಲಿ ಗಂಟ ಬೆಳೆಸಿದ್ದಾರೆ, ಬುದ್ಧಿ ಹೇಳ್ಕೊಟ್ಟಿದ್ದಾರೆ, ಹೆಂಗ್ ಜೀವನ ನಡೆಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಇನ್ನೊಬ್ಬರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತಿದ್ರೆ ನನ್ನ ಮನೆ ಬಗ್ಗೆ ಯಾರೋ ಉದ್ಧಾರ ಮಾಡೋದು ನೋಡೋದು. ಅದಕ್ಕೋಸ್ಕರ ನಾನು ಎಲ್ಲದನ್ನೂ ಎಂಜಾಯ್ ಮಾಡ್ಕೊಂಡು ಲೈಫಲ್ಲಿ ಹೋಗ್ತೀನಿ. ಒಳ್ಳೇದನ್ನೇ ಬಯಸ್ತೀನಿ, ಯಾರು ಒಬ್ರಿಗೂ ಕೆಟ್ಟದನ್ನು ಬಯಸಲ್ಲ. ಕೆಟ್ಟದನ್ನು ಬಯಸೋದು ಬೇಡವೂ ಬೇಡ. ಯಾಕೆ ಅಂತ ಹೇಳಿದ್ರೆ, ಕೆಟ್ಟದ್ದು ಬಯಸೋರಿಗೆ ಒಂದು ಹೇಳ್ತೀನಿ, ಮುಂದೆ ಎಲ್ಲರೂ ಒಂದು ಸಹ ಹಳ್ಳ ಇದ್ದಾಗ, ನೀವು ಬಿದ್ದಾಗ, ಅದರ ಅನುಭವಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಅದ್ರ ನೋವು ಏನು ಅಂತ. ಅದಕ್ಕೋಸ್ಕರ ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಅವ್ರಿಗೂ ಅಪ್ಪ ಅಮ್ಮ ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ, ಅವ್ರ ಮನೆ ಒಂದಷ್ಟು ಜನ ಅವ್ರ ಫ್ಯಾನ್ಸ್ಗಳಿರ್ತಾರೆ, ಅವ್ರ ಪ್ರೀತಿಸುವಂಥ ಒಂದಷ್ಟು ಮನ್ಸುಗಳಿರ್ತಾರೆ. ಅವ್ರ ಬಗ್ಗೆ ಎಲ್ಲ ದಯವಿಟ್ಟು ಯೋಚನೆ ಮಾಡಿ. ಕಮೆಂಟ್ ಬರೋದು ದೊಡ್ಡದಲ್ಲ, ಒಂದು ಸಣ್ಣ ಸೆಕೆಂಡ್ಸಲ್ಲಿ ಒಂದು ಕಮೆಂಟ್ ಪಾಸ್ ಮಾಡ್ಬೋದು. ಆ ಕಮೆಂಟಿಂದ ನೀವೇ ನೋಡಿದ್ದೀರ ಇವತ್ತು ಏನೇನಾಗಿದೆ ಒಂದೇ ಒಂದು ಕಮೆಂಟಿಂದ ಅಂತ. ಅದಕ್ಕೋಸ್ಕರ ದಯವಿಟ್ಟು ಅದನ್ನು ಯಾರು ಮಾಡಬೇಡಿ. ಒಳ್ಳೇದಾಗಲಿ.